ನಾನು ಸ್ವತಃ ಡಿಸೆಂಬರ್ ತಾರೀಕು ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ, ನೋಡಿ ನಾವು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಅವರಿಗೆ ಪರಿಹಾರ ಕೊಟ್ಟಿಲ್ಲ, ನೀವು ಹೇಳ್ರಿ, ಹೈ ಲೆವೆಲ್ ಅಧ್ಯಕ್ಷರಿಗೆ ಹೇಳ್ರಿ, ಮೆಂಬರ್ಗಳಿಗೆಲ್ಲ ಹೇಳ್ರಿ ಅಂತ ಹೇಳಿ ನರೇಂದ್ರ ಮೋದಿ ಅವರನ್ನ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಭೇಟಿ ಮಾಡಿ, ಇಪ್ಪತ್ತನೇ ತಾರೀಕು amit shah ಭೇಟಿ ಮಾಡಿದೆ. ನಾನು ಕೃಷ್ಣ ಬೈರೇಗೌಡ ಇಬ್ರು ಭೇಟಿ ಮಾಡೋದು. ಭೇಟಿ ಮಾಡಿ, ನೋಡಿ ಇಷ್ಟ್ ದಿನ ಆಯ್ತು ನಾವು ನಿಮ್ಗೆ ವರದಿ ಬಂದಿದೆ, ನಾವು ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮಾಡ್ರಿ ಅಂತ ಹೇಳಿದ್ರು. ಇವ್ರು ಏನ್ ಹೇಳಿದ್ರು ಗೊತ್ತಾ amit shah? ನಾವು ಇಪ್ಪತ್ತನೇ ತಾರೀಕು ಭೇಟಿ ಮಾಡಿರೋದು, ಇಪ್ಪತ್ತ್ ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ, ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ, ಅವತ್ತು ನಿಮ್ಗೆ ತೀರ್ಮಾನ ಮಾಡಿ ಪರಿಹಾರ ಕೊಟ್ಬಿಡ್ತೀನಿ. ಇದೇ amit shah ಹೇಳದ್ದು. ಯಾರು ಹೇಳದ್ದು? amit shah. amit shah ನಿನ್ನೆ ಚನ್ನಪಟ್ಟಣಕ್ಕೆ ಬಂದು ಸುಳ್ಳು ಹೇಳಿದಾರಲ್ಲ, ಅವ್ರು ಹೇಳದ್ದು. ಕರ್ನಾಟಕದಲ್ಲಿ ಬರಗಾಲ ಇದೆ, ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳು ಬರಗಾಲ ಅಂತ ಘೋಷಣೆ ಮಾಡಿದ್ದೀರಿ, ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಪರಿಹಾರ ಕೇಳಿದ್ದೀರಿ, ನಾವು ಇವತ್ತಿನವರೆಗೆ ಕೊಡ್ಲಿಲ್ಲ. ನಾವು ಹೇಳಿದಿವಿ, ಎಷ್ಟು ದಿನ ಆಯ್ತು ನಾನು ಭೇಟಿ ಮಾಡಿ, ಮೆಮೊರಾಂಡಮ್ ಕೊಟ್ಟು ಆರು ತಿಂಗಳಾಯ್ತು, ಮೆಮೊರಾಂಡಮ್ ಕೊಟ್ಟು ಆರು ತಿಂಗಳು, ಐದ್ ತಿಂಗಳಾಯ್ತು ಇವರು ಬಂದು ರಿಪೋರ್ಟ್ ಕೊಟ್ಟು, ಸೆಂಟ್ರಲ್ ಟೀಮ್ ರಿಪೋರ್ಟ್ ಕೊಟ್ಟು ಐದ್ ತಿಂಗಳಾಯ್ತು. ಇವತ್ತಿನವರೆಗೆ ಐದು ತಿಂಗಳಿಂದ ಮೀಟಿಂಗೂ ಕರೆದಿಲ್ಲ, ಒಂದ್ ರೂಪಾಯಿನೂ ಬಿಡುಗಡೆ ಮಾಡಿಲ್ಲ.